ಒಂದು ವೇಳೆ ನಾನು ಉಂಟು ಅಂತೇಳಿ ಆದರೆ ಆ ನಾನನ್ನು ಪರಿಪೂರ್ಣ ಮಾಡಿ ಬಾಪ, ನಿನ್ನ ಆಸೆ ಆಕಾಂಕ್ಷೆಗಳೆಲ್ಲ ಮುಗಿಸಿ ಖುಷಿ ಖುಷಿಯಾಗಿ ಬಾ. ಕೆಲವು ಗುರುಗಳು ಹೇಗೆ ಅಂತ ಹೇಳಿದರೆ, ಕೆಲವು ಗುರುಗಳ ಸ್ಥಿತಿ ಹೇಗೆ ಅಂತ ಹೇಳಿದರೆ, ಕಾಯಿಸಿ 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 ತಟ್ಟಿ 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 ಹದ ಮಾಡಿ ಹದ ಮಾಡಿ ಹದ ಮಾಡಿ ಹದ ಮಾಡಿ ಇನ್ನು ಸ್ವಲ್ಪ ಆಗ್ಬೋದು ಅಂತ ಹೇಳುವಾಗ ಒಳಗೆ ಬಾಪ ಅಂತೇಳಿ ಸ್ವೀಕಾರ ಮಾಡ್ತಾರೆ. ಗೊತ್ತಾಯ್ತಾ? ಆಗ ಎಷ್ಟೋ ಟೈಮ್ ಹೋಗ್ತದೆ ಮುಂದೆ. ಈ ವೇಗವಾಗಿ ಹೋಗುವ ಪ್ರಪಂಚದಲ್ಲಿ ಇಷ್ಟು ಲೇಟಾಗಿ ರೆಡಿ ಮಾಡಬಾರ್ದು. ವೇಗವಾಗಿ ಹೋಗುವ ಪ್ರಪಂಚದಲ್ಲಿ ವೇಗವಾಗಿ ರೆಡಿ ಮಾಡಬೇಕು. ನಾಳೆ ಎಂಬುದು ಯಾರು ನೋಡಲಿಲ್ಲ, ನಾಳೆ ಎಂಬುದನ್ನು ಯಾರು ನೋಡಲಿಲ್ಲ, ನಾಳೆ ಎಂಬುದನ್ನು ಯಾರು ಅನುಭವಿಸಲಿಲ್ಲ.
ಯಾರು ನೋಡಿ.
ಕಲ್ಪನೆ ಮಾಡಿರ್ಬೋದು ನಾಳೆಯ ಬಗ್ಗೆ, ನಾಳೆ ನಾನು ಇದೇ ರೀತಿ ಅನುಭವಿಸ್ತೇನೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಅದು ಎಲ್ಲೋ ಒಂದು ಕಡೆ ತಪ್ಪುತ್ತದೆ. ನಾಳೆ ಎಂಬುದಿಲ್ಲ, ಈ ದಿನ ಎಂಬುದು, ಈ ಕ್ಷಣ ಎಂಬುದು, ಈ ಸಮಯ ಎಂಬುದು ಪವಿತ್ರ. ಈ ಸಮಯದಲ್ಲಿ ಏನು ಬರ್ತದೆ ಅದುವೇ ಸತ್ಯ. ಅದೇ ರೀತಿ ಅವರವರ ಮನಸ್ಸಾಕ್ಷಿಗೆ ಸರಿಯಾಗಿ, ಅವರವರ ಆತ್ಮಕ್ಕೆ ಸರಿಯಾಗಿ, ಅವರವರ ಅಂತರಾತ್ಮದ ಜ್ಞಾನಕ್ಕೆ ಸರಿಯಾಗಿ ಅವರವರ ಜೀವನವನ್ನು ಅವರು ನಡೆಸಿಕೊಂಡು ಹೋದರೆ ಅಂತಲ್ವ ಯಾವ ಪ್ರಾಬ್ಲಮ್ ಇಲ್ಲ ಅಂತ ಹೇಳೋದು. ಆದ ಕಾರಣ ಕಾಯಿಸೋದು ಬೇಡ, ತಟ್ಟುವುದು ಬೇಡ, ಕುದಿಸುವುದು ಬೇಡ, ಏನು ಬೇಡ. ಯಾವ ರೀತಿ ಕಾಯ್ತದೆ, ಯಾವ ರೀತಿ ಕುದಿಸ್ತದೆ, ಯಾವ ರೀತಿ ಪರಿವರ್ತನೆ ಆಗ್ತದೆ ಅಂತೇಳಿ ಗೊತ್ತೇ ಆಗಬಾರ್ದು. ಗೊತ್ತಾದರೆ ಅದು ಬಹಳ ಕಷ್ಟ. ಎಲ್ಲ ಗುರು ಬೇಕು ಗುರು ಬೇಕು ಅಂತ ಬರ್ತಾರೆ. ಗುರು ಬೇಕಪ್ಪ ನಮಗೆ, ಗುರುವಿನ ಸೇವೆ ಮಾಡಬೇಕು ಅಂತ ಬರುವಾಗ ಅಷ್ಟೊಂದು ಪ್ರೀತಿಯಿಂದ ಶರಣಾಗತಿಯಿಂದಲೇ ಬರ್ತಾರೆ. ಗುರುವಿನ ಹತ್ತಿರ ಬಂದ ಕೂಡಲೇ ನಾನು ಎಂಬ ಅಹಂಕಾರ ತನ್ನಿಂದ ತನಗೆ ಸೃಷ್ಟಿಯಾಗಿಕೊಳ್ತದೆ. ನಾನು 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 ಮಾಡಿಕೊಟ್ಟದ್ದು, ನಾನೇ ಗುರುಗಳ ಹತ್ರ ಇರುವುದು, ನಾನೇ ಇರುವುದು, ನಾನು ಹೇಳಿದ್ದೇ ಸರಿ, ನಾನು ಮಾಡಿದ್ದೇ ಸರಿ ಅಂತ.
ನಾನು ಮಾಡಿಕೊಟ್ಟಿದ್ದು.
ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಅದು ಅವನಿಗೆ ಗೊತ್ತಿರೋದಿಲ್ಲ ನಾನು ಎಂಬುದು ಹೇಗೆ ಬಂತು ಅಂತ. ಅದು ಆ ಸ್ಥಿತಿ ಯಾವ ರೀತಿ ಮಾಡ್ತದೆ ಅಂತ ಹೇಳೋದು. ಆ ಸ್ಥಿತಿಯಲ್ಲಿ ಇದ್ದುಕೊಂಡು ನಾನು ಎಂಬುದೇ ಇಲ್ಲ, ಎಲ್ಲ ಗುರುವಿನ ಪಾದದಲ್ಲೇ ಉಂಟು, ಎಲ್ಲವೂ ಗುರುವೇ ಸರ್ವಸ್ವ ಅಂತ ಹೇಳಿ ಒಂದು ಸ್ಥಿತಿ ಬರ್ತದಲ್ಲ, ಅವನು ಡೆಫಿನೆಟ್ ಆಗಿ ನೆಕ್ಸ್ಟ್ ಆ ಗುರುವಿನ ಸ್ಥಾನದಲ್ಲಿ ಕೂತ್ಕೊಳ್ಳಿಕ್ಕೆ ಯೋಗ್ಯವಾದ ವ್ಯಕ್ತಿ.
ಜ್ಞಾನ ಎಂಬುದು ತನ್ನಿಂತಾನಾಗಿ ಬರ್ತದೆ, ಚುರುಕುತನ ಎಂಬುದು ತನ್ನಿಂತಾನಾಗಿ ಬರ್ತದೆ, ವಾಣಿ ಎಂಬುದು ತನ್ನಿಂತಾನಾಗಿಯೇ ಬರ್ತದೆ, ಎಲ್ಲವೂ ತನ್ನಿಂದ ತಾನಾಗಿಯೇ ಬರ್ತದೆ ಅಂತ ಹೇಳೋದು. ಅರ್ಥ? ಅದೇ ಜ್ಞಾನ ಬೋಧನೆ ಅಂತ ಹೇಳಿದರೆ ನಮಗೆ ಖುಷಿ ಬಂದಾಗೆಲ್ಲ ಮಾಡಲಿಕ್ಕೆ ಆಗುದಿಲ್ಲ, ಅರ್ಥ ಆಯ್ತಲ್ವ? ನೀನು ಕೇಳ್ತೀನಿ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದು ಹೌದು
ಅದು ಯಾವ ಸಮಯದಲ್ಲಿ ಹೇಗೆ ಬರ್ತದೆ ಹಾಗೇ ಆಗುದು ಅಂತ ಹೇಳೋದು ಅಲ್ವಾ? ನೋಡು, ಅಲ್ಲೊಬ್ಬರು ಪಾತ್ರೆ ತೊಳಿತಾ ಇದ್ದಾರೆ, ಅಲ್ಲೊಬ್ಬರು ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲೊಬ್ಬರು ನಿದ್ರೆ ಮಾಡ್ತಾ ಇದ್ದಾರೆ, ಇಲ್ಲೊಬ್ಬರು ಕೂತುಕೊಂಡಿದ್ದಾರೆ, ಅಲ್ಲೊಬ್ಬರು ವಿಡಿಯೋ ಮಾಡ್ತಾ ಇದ್ದಾರೆ ಅಲ್ವಾ, ಅಲ್ಲಿಬ್ಬರು ಮಲ್ಕೊಂಡಿದ್ದಾರೆ, ಎಲ್ಲ ಸಾವಿರ ರೀತಿಯಲ್ಲಿ ಇರ್ತದೆ. ಅದೇ ಸಾವಿರ ರೀತಿ ಇದ್ದರೆ ಎಲ್ಲರಿಗೂ ಸಿಗುವುದಿಲ್ಲ ಅಂತ ಹೇಳೋದು. ಯಾರಿಗೆ ಸಿಗಬೇಕು ಅವನಿಗೆ ಸಿಗುವುದು ಅಂತ ಅವರವರ ಕೆಲಸದಲ್ಲಿ ಇರ್ತಾರೆ, ಅದೇ ಸತ್ಯ. ಅವರವರು ಅವರವರ ಕೆಲಸದಲ್ಲೇ ಇರುವುದು. ಅವರವರಿಗೆ ಈ ಸಮಯದಲ್ಲಿ ಹೇಳಿದ್ದೇನು, ನೀನು ಪಾತ್ರೆ ತೊಳಿ, ನೀನು ಮಲ್ಕೋ, ನೀನು ಕೆಲಸ ಮಾಡು, ನೀನು ವಿಡಿಯೋ ಮಾಡು, ನೀನು ಮಲ್ಕೋ, ನೀನು ಪುಸ್ತಕ ಓದು. ಇದು ಅವರವರಿಗೆ ಕೊಟ್ಟಂಥ ಸ್ಥಿತಿಗಳು ಈ ಕಾಲದಲ್ಲಿ. ನಿನಗೆ ಕೊಟ್ಟ ಸ್ಥಿತಿ ಏನು ಗೊತ್ತುಂಟ? ನನ್ನ ಹತ್ರ ಮಾತಾಡಬೇಕು, ಏನೋ ಒಂದು ರೀತಿಯಲ್ಲಿ ಈ ಕ್ಷಣದಲ್ಲಿ ಏನೋ ಒಂದು ವಿಷಯ ತಿಳಿಬೇಕು ಅಂತೇಳಿ ನಿನಗೆ ಕೊಟ್ಟ ಸ್ಥಿತಿ.
ಹೌದು
ಇದನ್ನು ಹೇಳುವುದು ಅವರವರ ಸ್ಥಿತಿಯನ್ನು ಅವರವರ ಕರ್ಮಕ್ಕೆ ತಕ್ಕ ಹಾಗೆ ಅವರವರು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಿ. ಅದು ಬಹಳ ಪವಿತ್ರ ಸತ್ಯವಾದ ಕ್ಷಣಗಳದು. ಈ ಕ್ಷಣ ಅಂದರೆ ಅಷ್ಟು ಸತ್ಯವಾದ ಸ್ಥಿತಿ ಅಂತ ಹೇಳುದು. ಸತ್ಯ ಎಲ್ಲಿ ಉಂಟು? ಈ ಕ್ಷಣದಲ್ಲಿ ಉಂಟು ಅಂತ ಹೇಳುದು. ಸುಳ್ಳು ಎಲ್ಲಿ ಉಂಟು? ಈ ಕ್ಷಣದಲ್ಲೇ ಉಂಟು. ಒಳ್ಳೆಯದೆಲ್ಲಿ ಉಂಟು? ಈ ಕ್ಷಣದಲ್ಲೇ ಉಂಟು. ಕೆಟ್ಟದೆಲ್ಲಿ ಉಂಟು? ಈ ಕ್ಷಣದಲ್ಲೇ ಉಂಟು. ಈ ಕ್ಷಣವನ್ನು ನೀನು ಅರ್ಥ ಮಾಡಿಕೊಂಡ್ರೆ ನೀನು ಏನು ಮಾಡ್ತಿ, ಹೇಗೆ ಇರಬೇಕು ಅಂತೇಳಿ ನಿನಗೆ ಅರ್ಥ ಆಗುತ್ತೆ.
ಹೌದು ಹೌದು
ಹಾಗೆ ಇದೆಲ್ಲ ಅಷ್ಟು ಸುಲಭದ ವಿಚಾರ ಅಲ್ಲ ಅಂತ ಹೇಳಿ. ಆಗ ಹಿಂದಿನ ಕಾಲದಲ್ಲಿ ಋಷಿಮುನಿಗಳು, ಅವರು ಇವರು ಜ್ಞಾನಿಗಳು, ಯೋಗಿಗಳು ಎಲ್ಲ ಏನಾದರೂ ಹೇಳುವಾಗ ಶಿಷ್ಯಂದೆಲ್ಲ ಬರೆದಿರ್ತಾ ಇದ್ರು ಕೂಡಲೇ ಕೂಡಲೇ, ಅಷ್ಟು ವೇಗವಾಗಿ ಬರೀತಾ ಇದ್ರು. ಒಂದು ಸಲ ಏನಾದರೂ ಹೇಳಿದರೆ ಆ ಶಿಷ್ಯನಿಗೆ ಸಾಯುವವರೆಗೆ ನೆನಪಿರ್ತೈತೆ, ಗುರುಗಳು ಇಂಥ ಸಮಯದಲ್ಲಿ ಇಂಥ ವಿಚಾರ ಹೇಳಿದ್ದಾರೆ. ಆದರೆ ಈಗಿನ ಕಾಲ ಹಾಗೆಲ್ಲ ಅಲ್ಲ. ಈಗಿನ ಕಾಲ ಸಾವಿರಾರು ರೀತಿಯಲ್ಲಿ ಹೋಗ್ತಾ ಉಂಟಲ್ವ, ಅನೇಕ ರೀತಿಯಲ್ಲಿ ವೇಗವಾಗಿ ಹೋಗ್ತಾ ಉಂಟಲ್ಲ, ಗೊಂದಲ ಗೊಂದಲ ಗೊಂದಲದಲ್ಲಿ ಹೋಗ್ತಾ ಉಂಟಲ್ವ.
ಹೌದು
ಇಂಥ ಗೊಂದಲದಲ್ಲಿ ಹೋಗುವ ಮನುಷ್ಯನಿಗೆ ಏಕಾಗ್ರತೆ ಇಲ್ಲ ಅಲ್ಲ. ಈ ಟೆಕ್ನಾಲಜಿ ಆಯಿತಾ, ಈ ಟೆಕ್ನಾಲಜಿಯಲ್ಲಿ ಎಂಥದ್ದು ವಿಜ್ಞಾನ, ತಂತ್ರಜ್ಞಾನ, ಇದರಲ್ಲೆಲ್ಲ ಮನುಷ್ಯನಿಗೆ ಏಕಾಗ್ರತೆ ಎಂಬುದಿಲ್ಲ ಅಲ್ಲ.
ಹೌದು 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 ಹೌದು
ಈ ಮನುಷ್ಯನಿಗೆ ಏಕಾಗ್ರತೆ ಇಲ್ಲ ಅಂತ ಹೇಳುವಾಗ ಮತ್ತು ಎಲ್ಲಿಗೆ ಅವನಿಗೆ ಅದು ನೆನಪಿರ್ತದೆ? ನೆನಪೇ ಇರುವುದಿಲ್ಲ. ಬೆಳಿಗ್ಗೆ ಊಟ ಮಾಡಿದೆ ಅಂತ ಅಂತೇಳಿ ಗೊತ್ತಿರುವುದಿಲ್ಲ. ಮಧ್ಯಾಹ್ನ ಊಟ ಮಾಡಿ ಕೈ ತೊಳೆದ್ರೆ ಏನು, ಯಾವ ಪದಾರ್ಥದಲ್ಲಿ ನಾನು ಊಟ ಮಾಡಿದೆ ಅಂತೇಳಿ ಗೊತ್ತಿರುವುದಿಲ್ಲ. ಏನು ಸಾಂಬಾರು, ಏನು ರಸಮು, ಏನು ಪಲ್ಯ ಅಂತೇಳಿ ಗೊತ್ತಿರುವುದಿಲ್ಲ. ಮನೆಯಿಂದ ಹೊರಗೆ ಹೋಗುವ, ಅದು ತರಬೇಕು ಇದು ತರಬೇಕು ಅಂತ ಹೋಗ್ತಾರೆ. ಮನೆಯಿಂದ ಹೊರಗೆ ವಸ್ತುವಿಂದ ಹೊರಗೆ ಕಾಲಿಟ್ಟ ಕೂಡಲೇ ಮರ್ತು ಹೋಗ್ತದೆ. ಅಂಥ ಪರಿಸ್ಥಿತಿ ಅಲ್ಲ ಈಗ.
ಹೌದು.
ಇದಕ್ಕೆಲ್ಲ ಏಕಾಗ್ರತೆ ಇಲ್ಲ ಅಂತ ಹೇಳೋದು, ನರಗಳ ದೌರ್ಬಲ್ಯ ಅಂತ ಹೇಳೋದು. ಈ ನರಗಳ ದೌರ್ಬಲ್ಯ ಬಂದದ್ದೇ ನಾವು ಉಪಯೋಗಿಸುವ ಫೋನಿಂದ ಪ್ರತಿಯೊಬ್ಬನಿಗೂ ಕೂಡ.
ಹೌದು.
ಇದನ್ನು ಅರ್ಥ ಮಾಡಿಕೊಳ್ಳಿ. ಅದೇ ಫೋನಲ್ಲಿ ಒಳ್ಳೆಯದು ಕೂಡ ಉಂಟಲ್ಲ.
ಹೌದು.
ಇವಾಗ ಇಂದಿನ ಕಾಲದಲ್ಲಿ ಬರ್ದಿಡ್ಲಿಕ್ಕೆ ಆಗ್ತಾ ಇಲ್ಲ. ಈಗಿನ ಕಾಲದಲ್ಲಿ ಕೂಡಲೇ ಒಂದು ಮಾತಾಡುವಾಗ ಆ ಸಮಯವನ್ನು, ಆ ಕ್ಷಣವನ್ನು ಒಂದು ಆ ಮಾತಿನ ಒಂದು ಇದಕ್ಕೆ ಕೊಡ್ಬೋದಲ್ಲ ಆ ಫೋನನ್ನು.
ಹೌದು. ಹೌದು.
ಹಾಗಾದ್ರೆ ಬರ್ದಾಗೆ ತಾನೆ, ಅದೊಂದು ಗ್ರಂಥ ತಾನೆ ಅದು.
ಇವಾಗಲೂ ನಾನು ಎದ್ದು ವೀಡಿಯೋ ಮಾಡಬೇಕಾಗಿತ್ತು.
ಅಲ್ಲ ಹೇಳುದು ನಿಮಗೆ ಒಂದು ಶಿಷ್ಯನಾದವ ಯಾವ ರೀತಿ ಇರಬೇಕು ಅಂತೇಳಿ.
ಈ ಕ್ಷಣದಲ್ಲಿ ಸತ್ಯ.
ಈ ಕ್ಷಣದಲ್ಲಿ ಅಮೂಲ್ಯವಾದ ವಿಚಾರಗಳು, ಆ ಸತ್ಯಕ್ಕೆ ಸಂಬಂಧಪಟ್ಟ ವಿಷಯಗಳೆಲ್ಲ ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳು ನಿಮಗೆ ಕೊಡುವಾಗ ಅದನ್ನು ಗಟ್ಟಿ ಹಿಡ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ಈಗಿನ ಕಾಲದಲ್ಲಿ ಹಿಡ್ಕೊಳ್ಳಿಕ್ಕೆ ತುಂಬ ಸುಲಭ ಅಂತ ಹೇಳೋದು ಅಲ್ವಾ?
ಹೌದು.
ಹಾಗೆ ಅವರವರ ಅನುಭವವನ್ನೆಲ್ಲ ಏನೆಲ್ಲ ನೆನೆಸಿಕೊಂಡು ಕೆಲವು ಪುಸ್ತಕ ಎಲ್ಲ ಮಾಡಿ ಬಿಡುಗಡೆ ಮಾಡಿದರು ಈ ತೈಪೂಜೆ. ಅದು ಅವರವರ ಅನುಭವ, ಭಕ್ತರುಗಳ ಅನುಭವ. ಒಂದು ಖುಷಿ ಉಂಟು, ಪರವಾಗಿಲ್ಲ, ಇಲ್ಲಿ ಬಂದಿಷ್ಟು ಭಕ್ತರು ಇಷ್ಟಕ್ಕೊಂದು ಪರಿವರ್ತನೆ ಆದ್ರಲ್ಲ. ಭಕ್ತರು ಭಕ್ತರಾಗಿ ಇರ್ತಾರೆ. ಆ ಶಿಷ್ಯರು ಹೇಗಿರಬೇಕು? ಆ ಶಿಷ್ಯರು ಶಿಷ್ಯರಾಗಿರಬೇಕು. ಆ ಶೂನ್ಯದಲ್ಲೇ ಇರಬೇಕು ಯಾವಾಗ. ಆ ಶೂನ್ಯದಲ್ಲಿದ್ದರೆ ಎಲ್ಲವೂ yes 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 yes, okay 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 ಅಂತ ಹೋಗ್ತದೆ. ಆ ಪವಿತ್ರವಾದ ಸ್ಥಿತಿ ತನ್ನ ಒಳಗೆ ಬರಬೇಕು ಅಂತ ಹೇಳಿದರೆ ಜನ್ಮ ಜನ್ಮದ ಸಂಬಂಧ ಇರಬೇಕು. ಅದು ಒಳ್ಳೆಯ ಸಂಬಂಧವೋ ಕೆಟ್ಟ ಸಂಬಂಧವೋ. ಒಳ್ಳೆಯ ಸಂಬಂಧ ಅಂದರೆ ಪುಣ್ಯದ ಸಂಬಂಧ, ಕೆಟ್ಟ ಸಂಬಂಧ ಅಂದರೆ ಪಾಪದ ಸಂಬಂಧ. ಪುಣ್ಯದಲ್ಲಿ ನಾವು ಗುರುವಿನ ಹತ್ರ ಬಂದಿದ್ದೇವೋ ಪಾಪದಲ್ಲಿ ಬಂದಿದ್ದೇವೋ ನಮಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಬಂದಿದ್ದೇವೆ ಗುರುವಿನ ಹತ್ರ, ಯಾವುದೊಂದು ಕಾರಣಕ್ಕೆ ಬಂದಿದ್ದೇವೆ. ಒಂದು ಗುರುವನ್ನು ಒಬ್ಬ ಹೀಯಾಳಿಸ್ತಾನೆ, ಒಬ್ಬ ಅನೇಕ ರೀತಿಯಲ್ಲಿ ದ್ವೇಷ ಮಾಡ್ತಾನೆ, ಅನೇಕ ರೀತಿಯಲ್ಲಿ ತಪ್ಪು ತಪ್ಪು ತಪ್ಪಾಗಿ ಮಾತಾಡ್ತಾನೆ, ಸಾವಿರ ರೀತಿಯಲ್ಲಿ ಏನೆಲ್ಲ ಮಾತಾಡ್ತಾನೆ ಅಂತ ಇಟ್ಟುಕೋ. ಇವರ ಮನೆಯ ಪರಿಸ್ಥಿತಿ ಏನಾಗ್ತದೆ ಅಂತ ಹೇಳಿದರೆ, ಈ ಜನ್ಮದಲ್ಲಿ ಅವನು ಗುರು ಅಂತ ಹೇಳದಿದ್ರು, ಸಾವಿರ ರೀತಿಯಲ್ಲಿ ನಿಂದನೆ ಮಾಡಿದರು, ಸಾವಿರ ರೀತಿಯಲ್ಲಿ ಏನೆಲ್ಲ ಹೇಳಿದರು ಕೂಡ ಈ ಜನ್ಮದಲ್ಲೇ ಅನುಭವಿಸಬೇಕಾದ ಸ್ಥಿತಿ ಬರ್ತದೆ. ಇಲ್ಲ ಅದಕ್ಕೆ ಹುಟ್ಟುವ ಮಕ್ಕಳು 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 ಉಂಟಲ್ವ, ಗುರುವೇ ಅಂತೇಳಿ ಗುರುವೇ ಹಿಂದೇ ಓಡಬೇಕಾಗಿ ಬರ್ತದೆ ಎಲ್ಲ ಬಿಟ್ಟು.
ಇದು ಸತ್ಯ ವಿಷಯ. ಅದೇ ರೀತಿ ಅನೇಕ ರೀತಿಯ ಆಸೆಯನ್ನು ಹೊತ್ತಿರ್ತಾರೆ ಜನ್ಮ ಜನ್ಮದಲ್ಲಿ. ಒಂದು ಗುರು ಬೇಕು, ಗುರುವಿನ ಸೇವೆ ಮಾಡಬೇಕು, ಗುರು ಬೇಕಪ್ಪ, ಒಂದು ಒಳ್ಳೆಯ ಒಂದು ಗುರು ಸಿಗಬೇಕು ಅಂತೇಳಿ. ಒಂದು ಜನ್ಮದಲ್ಲಿ ಸಿಗುವುದಿಲ್ಲ, ಇನ್ನೊಂದು ಜನ್ಮದಲ್ಲಿ ಸಿಗುವುದಿಲ್ಲ, ಇನ್ನೊಂದು ಜನ್ಮದಲ್ಲಿ ಬಾಲ್ಯದಿಂದಲೇ ಸಿಕ್ಕಿಕೊಳ್ತದೆ. ಇನ್ನು ಅದಕ್ಕಾಗಿಯೇ ಹುಟ್ಟಿ ಬರ್ತಾರೆ, ಗೊತ್ತಾಯ್ತು? ಅದಕ್ಕಾಗಿ ಜನ್ಮವನ್ನು ತಾಳಿ ಬರ್ತಾರೆ ಕೆಲವರು. ಅವರಿಗೆಲ್ಲ ಏನು ಹೇಳಿಕೊಡ್ಬೇಕಾದ ಅವಶ್ಯಕತೆ ಇಲ್ಲ, ಅವರಿಗೆ ತನ್ನಿಂತಾನಾಗಿ ಗೊತ್ತಾಗ್ತದೆ. ಒಂದು ಗುರು ಸಿಗುವುದು ಬಹಳ ಅಪರೂಪ.
ಹೌದು
ಗುರು ಅಂತೂ ಹೇಗೋ ಸಿಗ್ತಾರೆ, ಎಲ್ಲೋ ಸಿಕ್ಕಿಬಿಡ್ತಾರೆ ಗುರು. ಅವರವರ ಅಂತರಾತ್ಮದ ಗುರು ಖಂಡಿತವಾಗಿ ಅವರಿಗೆ ಎಲ್ಲೋ ಒಂದು ಕಡೆ ಸಿಕ್ಕೇ ಸಿಗ್ತಾರೆ. ಆದರೆ ಒಂದು ಒಳ್ಳೆಯ ಶಿಷ್ಯ ಸಿಗುವುದುಂಟಲ್ವ, ಅದು ತುಂಬ ಕಷ್ಟದ ವಿಚಾರ. ಅದು ಹುಡುಕಿದ್ರೂ ಸಿಗುವುದಿಲ್ಲ. ಒಂದು ಬೆಸ್ಟ್ ಸ್ಟೂಡೆಂಟ್ ಅಂತೇಳಿ ಒಂದು ಶೂನ್ಯ ಸ್ಥಿತಿಯಲ್ಲಿರುವ ಶಿಷ್ಯ ಉಂಟಲ್ವ, ಅದು ಸಿಕ್ಕಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳೋದು. ಅಂಥದ್ದೊಂದು ಸಿಕ್ಕಿದ್ರೆ ಉಂಟಲ್ವ, ಈ ಲೋಕಕ್ಕೆ ಒಳಿತೇ ಆಗುದು, ಲೋಕ ಕಲ್ಯಾಣವೇ ಆಗುದು. ಅದನ್ನು ಗುರು ಹುಡುಕ್ತಾ ಇರ್ತಾರೆ ಅಂತ ಹೇಳುದು. ಆ ಮಾಣಿಕ್ಯ ಎಲ್ಲಿ ಉಂಟು, ಆ ಮಾಣಿಕ್ಯ ಎಲ್ಲಿ ಉಂಟು, ಆ ಮಾಣಿಕ್ಯ ಯಾವುದರ ನಡುವಿನಲ್ಲಿ ಬಿದ್ದಿದೆ, ಕೆಸರಿನಲ್ಲಿ ಬಿದ್ದಿದ, ಅಲ್ಲ ಮಾಯೆಯಲ್ಲಿ ಬಿದ್ದಿದ, ಅಲ್ಲ ಮೋಹದಲ್ಲಿ ಬಿದ್ದಿದ, ಅಲ್ಲ ಆ ಮಾಣಿಕ್ಯ ಎಲ್ಲಿ ಬಿದ್ದಿದೆ, ಯಾವ ಗುಂಪಿನ ನಡುವೆ ಸೇರಿದೆ ಅಂತೇಳಿ ಒಳ್ಳೆ ದುರ್ಬಿನಲ್ಲಿ, ದುರ್ಬಿನ್ ಅಂತ ಹೇಳ್ತಾರಲ್ಲ, ದೊಡ್ಡ ಕನ್ನಡಿ, ಭೂತ ಕನ್ನಡಿ. ಆ ಭೂತ ಕನ್ನಡಿಯಲ್ಲಿ ನೋಡ್ತಾ ಇರ್ತಾರೆ ಅವರು. ಎಲ್ಲಿ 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 ಸಿಗ್ತದೆ, ಎಲ್ಲಿ ಸಿಗ್ತದೆ, ಎಲ್ಲಿ ಸಿಗ್ತದೆ, ಎಲ್ಲಿ ಸಿಗ್ತದೆ, ಎಲ್ಲಿ ಸಿಗ್ತದೆ ಅಂತೇಳಿ. ಕೆಲವರಿಗೆ ಸಿಗ್ತದೆ, ಇನ್ನು ಕೆಲವರು ಅವರ ತಪೋಶಕ್ತಿಯಿಂದ ಸೃಷ್ಟಿ ಮಾಡಿಬಿಟ್ಟು ಹೋಗ್ತಾನೆ ಇರ್ತಾರೆ. ಅದು ಎಲ್ಲಿ ಹೇಗೆ ಸೃಷ್ಟಿ ಮಾಡಿದೆ ಅಂತ ಗೊತ್ತಿಲ್ಲ, ಅವರ ತಪೋಶಕ್ತಿಯಿಂದ ಏನೋ ಒಂದು ಬೀಜ ಹಾಕಿ ಹೋಗ್ತಾರೆ, ಅದು ಅವರಿಗೆ ಗೊತ್ತಿರ್ತದೆ, ಇಂಥ ಸಮಯ ಆಗು ಹೀಗೆ ಆಗ್ತದೆ ಇದು ಅಂತೇಳಿ. ಹಾಗೆ ಎಲ್ಲ ಬಿಟ್ಟು ಗುರುವಿನ ಸೇವೆ ಮಾಡಲಿಕ್ಕೆ ಅಂತ ಬಂದಿದ್ದಿ. ಆ ಗುರುವಿನ ಸೇವೆ ಮಾಡೋದು ಅಷ್ಟು ಸುಲಭದ ವಿಚಾರ ಅಲ್ಲ,
ಹೌದು ಗುರುದೇವ.
ಅಷ್ಟು ಸುಲಭದ ವಿಷಯವೇ ಅಲ್ಲ. ಎಲ್ಲ ಮರ್ತು ಹೋಗ್ಬೋದು, ಕಣ್ಣ ಮುಂದೆ ಇದ್ದರೂ ಕಣ್ಣಿಗೆ ಕಾಣದೆ ಹೋಗ್ಬೋದು. ಅಷ್ಟು ಸುಲಭದ ವಿಷಯ ಅಲ್ಲ ಗುರು ಸೇವೆ ಮಾಡೋದು ಅಂತೇಳಿ. ಆ ಗುರು ಸೇವೆ ಮಾಡುವಾಗ ಮೊದಲು ತನ್ನನ್ನು ತಾನು ಮರಿಬೇಕು, ತಾನು ಜೀವನದಲ್ಲಿ ಸತ್ತು ಹೋಗಿದ್ದೇನೆ ಅಂತೇಳಿ ಒಬ್ಬ ಭಾವನೆ ಬರಬೇಕು. ಒಂದು ಗುರುವಿನ ಸೇವೆ ಮಾಡಬೇಕಾದ್ರೆ ನಾನು ಸತ್ತು ಹೋಗಿದ್ದೇನೆ. ಆದ ಕಾರಣ ಸನ್ಯಾಸ ಸ್ವೀಕಾರ ಮಾಡುವಾಗೆಲ್ಲ ಹೋಗಿ ಅವರದ್ದು ಪಿಂಡ ತರ್ಪಣ ಎಲ್ಲ ಮಾಡ್ತಾರೆ ಅಲ್ವಾ, ಅವರ ಕರ್ಮಾದಿಗಳನ್ನೆಲ್ಲ, ಶ್ರಾದ್ದ ಕರ್ಮಾದಿಗಳು, ತಿಥಿ ಅದೆಲ್ಲ ಮಾಡಿಬಿಡ್ತಾರೆ. ಇನ್ನು ನನಗೆ ಮತ್ತು ಸಂಬಂಧವೇ ಅಲ್ಲ ಇದಕ್ಕೆ, ಕುಟುಂಬಕ್ಕೆ ಅಂತ ಸನ್ಯಾಸ ದೀಕ್ಷೆ ತಗೊಳ್ಳೋದು. ಇಲ್ಲಿ ಅದೆಲ್ಲ ಹೇಳುವುದಿಲ್ಲ. ಸನ್ಯಾಸಿ ಆಗು ಅಂತ ಇಲ್ಲಿ ಹೇಳುವುದೇ ಇಲ್ಲ, ನೀನು ಕಾವಿ ವಸ್ತ್ರ ಹಾಕು ಅಂತ ಇಲ್ಲಿ ಹೇಳುವುದೇ ಇಲ್ಲ. ಇಲ್ಲಿ ನೀನು ಹೇಗಿದ್ದೀ ಹಾಗೆ ಇರಪ್ಪ, ಸಂತೋಷವಾಗಿರು.
ಕಾಯಿ ವಸ್ತ್ರ ಹಾಕಿ ಸನ್ಯಾಸ ದೀಕ್ಷೆ ಪಡ್ಕೊಂಡೆ ಬ್ರಹ್ಮಚಾರಿಯಾಗಿದ್ದು ಗುರುವಿನ ಸೇವೆ ಮಾಡಬೇಕು ಅಂತ ಯಾವ ಸಿದ್ಧಾಂತವೂ ಹೇಳಲಿಲ್ಲ, ಎಲ್ಲಿಯೂ ಹೇಳಲಿಲ್ಲ. ಸಂಸಾರಸ್ಥರೇ ಗುರುವಿನ ಸೇವೆಯನ್ನು ಮಾಡಿದ ಕಥೆ ಚರಿತ್ರೆಗಳು ಇರುವುದಲ್ಲದೆ ಒಂದು ಬ್ರಹ್ಮಚಾರಿಯಾಗಿ ಈ ಸಾಧನೆ ಮಾಡುವವರೆಲ್ಲ ಗುರುವಿನ ವಿಷಯದಲ್ಲಿ ಬಹಳಷ್ಟು ಕಡಿಮೆ ಬರುವುದು. ಅವರ ಚರಿತ್ರೆಯಲ್ಲಿ ಬರದೇ ಬಹಳಷ್ಟು ಕಡಿಮೆ. ಅಂಥವರೆಲ್ಲ ಮಹಾ ಮಹಾ ಜ್ಞಾನಿಗಳಾಗಿದ್ದಾರೆ. ಅರ್ಥ ಆಗ್ತಾ ಹೇಳುದು? ಗುರುವನ್ನು ಚೆನ್ನಾಗಿ ನೋಡಿಕೊಂಡದೇ ಸಂಸಾರಸ್ಥರು. ಅವರಿದ್ದರೆ ಪ್ರಪಂಚ ಇರುವುದು. ಆದ ಕಾರಣ ಏನು ಹೇಳುದು, ಸಂಸಾರಕ್ಕೆ ಮೊದಲ ಪ್ರಾಧಾನ್ಯತೆ. ಆಗ ಸಂಸಾರದಲ್ಲಿ ಇರ್ಲಿಕ್ಕೆ ಇಷ್ಟ ಇಲ್ವಾ, ಸನ್ಯಾಸ ಇರಬೇಕಾ? ಸನ್ಯಾಸ ಒಳಗಿರಲಿ, ಹೊರಗೆ ಸಂಸಾರ ಇಲ್ಲ. ಸನ್ಯಾಸ ಎಂಬುದು ಒಳಗಿರಲಿ. ಸನ್ಯಾಸ ಒಳಗಿದ್ದರೆ ಸನ್ಯಾಸ ಪವಿತ್ರವಾದ ಸನ್ಯಾಸ. ವೇಷಭೂಷಣದಲ್ಲಿ ಸನ್ಯಾಸ ಇಲ್ಲ. ಅರ್ಥ ಆಗ್ತದೆ? ನಿನ್ನ ಒಳಗೆ ಇರಬೇಕು ಆ ಗುಣ. ಸ್ವಯಂ ನಾಶ ಆಗಬೇಕು ನೀನು. ಸ್ವಯಂ ನಾಶ ಆದರೆ ಸನ್ಯಾಸಿ ಆಗ್ತದೆ. ಹಾಗೆ ಗುರುವಿನ ಸೇವೆ ಮಾಡಬೇಕು ಅಂತೇಳಿ ನೀವು ಮಾಡಬೇಕಾದ ಮೊದಲ ಕೆಲಸ ಅಂತಂದರೆ ತನ್ನನ್ನು ತಾನು ಉರಿಸಿಕೊಳ್ಬೇಕು, ಭಸ್ಮ ಮಾಡಬೇಕು. ನೀನು ಎಲ್ಲಿ ಬೇಕಾದ್ರೆ ಹಚ್ಚಪ್ಪ ನನ್ನನ್ನು ಅಂತೇಳಿ, ಹಣೆಗೆ ಹಚ್ಚುತ್ತೀಯ, ಕೊರಳಿಗೆ ಹಚ್ಚುತ್ತೀಯ, ಭುಜಕ್ಕೆ ಹಚ್ಚುತ್ತೀಯ, ಇಡೀ ದೇಹಕ್ಕೆ ನನ್ನನ್ನು ವಿಭೂತಿ ರೂಪದಲ್ಲಿ ಬಳಸಿಕೊಳ್ತೆ, ನಿನಗೆ ಬಿಟ್ಟದು, ನಾನು ನಶ್ವರ, ಎಂಥದಿಲ್ಲ ಅಂತ ಹೇಳುವ ಸ್ಥಿತಿ ಉಂಟಲ್ವ, ಆ ಶಿಷ್ಯನೊಳಗೆ ಬಂದರೆ ಲೋಕ ಕಲ್ಯಾಣ ಆಗುವುದಂತೂ ಗ್ಯಾರಂಟಿ ಅಂತ ಹೇಳುದು. ಯಾವುದೇ ಕೆಲಸವನ್ನು ಒಬ್ಬರಿಗೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳುದು ಪ್ರಪಂಚದಲ್ಲಿ. ಅದಕ್ಕೆ ಯಾರಾದರೂ ಒಬ್ಬ ಬೇಕಾಗ್ತದೆ ಕೈ ಜೋಡಿಸ್ಲಿಕ್ಕೆ. ಹಾಗೆ ಶ್ರೇಷ್ಠವಾದ ಪರಮ ಶ್ರೇಷ್ಠವಾದ ಲೋಕ ಕಲ್ಯಾಣ ಎಲ್ಲ ಮಾಡಬೇಕು ಅಂತ ಹೇಳಿದರೆ ಒಂದು ಗುರುವಿಗೆ ಒಂದು ಶಿಷ್ಯನ ಅವಶ್ಯಕತೆ ಇರ್ತದೆ. ದೈವಿಕ ರಹಸ್ಯವನ್ನೆಲ್ಲ ಕಾಪಾಡಬೇಕಾದ್ರೆ, ದೈವಿಕ ರಹಸ್ಯವನ್ನೆಲ್ಲ ಬಿಟ್ಟು ಬಿಡೋದಲ್ಲ. ಅನೇಕ ವಿಚಾರಗಳು ಇವತ್ತು ಪ್ರಪಂಚದಲ್ಲಿ ಕೆಲವೆಲ್ಲ ವಿಚಾರಗಳು, ಕೆಲವೆಲ್ಲ ವಿಷಯಗಳು ಮಾತಾಡಲಿಕ್ಕೆ ಕಾರಣ ಏನಂದರೆ ದೈವಿಕ ರಹಸ್ಯವನ್ನು ಇವರು ಬಿಟ್ಟ ಕಾರಣ. ಹೊರಗೆ ಆ ದೈವಿಕ ರಹಸ್ಯವನ್ನು ಬಿಟ್ಟಿದ್ದಾರೆ, ಅರ್ಧಂಬರ್ಧ ತಿಳಿದು ಬಿಟ್ಟಿದ್ದಾರೆ, ಸರಿಯಾಗಿ ಬಿಡಲಿಕ್ಕೆ ಆಗಲಿಲ್ಲ. ಅಲ್ವಾ? ಆದ ಕಾರಣ ಹೇಳುದು, ಸಂಸಾರದಲ್ಲಿ ಇದ್ದುಕೊಂಡೇ ನಿನ್ನ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡೇ ಖುಷಿ ಖುಷಿಯಲ್ಲಿ ಎಲ್ಲರ ಜೊತೆ ಪ್ರೀತಿಯಿಂದ, ಶರಣಾಗತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಎಲ್ಲರ ಒಂದು ಹೃದಯವನ್ನು ಗೆಲ್ಲುವಂಥ ಆ ಒಂದು ಸ್ಥಿತಿಯನ್ನು ಪಡೆದುಕೊಳ್ಳಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಗುರು ಸೇವೆ, ಗುರು ಸೇವೆ ಅಂದರೆ ಸುಲಭದ ವಿಷಯ ಅಲ್ಲ. ಕುತ್ತಿಗೆಗೆ ಕತ್ತಿ ಇಟ್ಟಾಗೆ.
ಗುರುವಿನ ಸುತ್ತಲಿರುವುದೆಲ್ಲ ನೀನು ನೆನಪಿನಾಗೆ ಸಿನಿಮಾದಲ್ಲಿ ಇದ್ದಾಗೆಲ್ಲ ಗುರು ಇರುವುದಿಲ್ಲ, ಕಥೆಯಲ್ಲಿ ಓದಿದಾಗೆಲ್ಲ ಗುರು ಇರುವುದಿಲ್ಲ, ಪುಸ್ತಕದಲ್ಲಿ ಓದಿದಾಗೆಲ್ಲ ಗುರು ಇರುವುದಿಲ್ಲ. ಇದೆಲ್ಲ ಒಂದು ಕಲ್ಪನೆ, ಇದೆಲ್ಲ ಅವರವರ ಸ್ಥಿತಿಗೆ ತಕ್ಕವಾಗಿ ಒಂದೊಂದು ಬರೆಯುವುದು. ಅವನು ಅರ್ಥ ಆಗ್ತಾ ಇರೋದು. ಅವನವರ ಪರಮ ಭಕ್ತನಾಗಿರ್ತಾನೆ, ಅವರ ಸ್ಥಿತಿಗೆ ಅವ್ರಿಗೆ ಏನೋ ಒಂದು ಕಾಣ್ತದೆ ಅವರಿಗೆ, ಅದು ನಾವು ಬರೀತಾರೆ, ಅದನ್ನೇ ಎಲ್ಲರೂ ನಂಬುತ್ತಾರೆ. ಅದು ರಿಯಲ್ ಆಗಿ ಅವನ ಜೊತೆ ಇನ್ನೊಬ್ಬ ಇದ್ದರೆ ಅವನಿಗೆ ಇನ್ನೊಂದು ಅನುಭವ ಆಗಿರ್ತದೆ. ಆ ರೈಟರ್ನ ಜೊತೆ ಇನ್ನೊಬ್ಬ ಅವರನ್ನು ನೋಡಿ ಅನುಭವಿಸಿದರೆ ಅವನಿಗೆ ಇನ್ನೊಂದು ಅನುಭವ ಇರ್ತದೆ. ನಿಜವಾದ ಸದ್ಗುರು ಅಂತ ಹೇಳಿದರೆ ಮಾಯದ ನಡುವಲ್ಲಿರ್ತಾರೆ ಅವರು. ಅಲ್ಲಿ ಹೋಗಿ ಆ ಮಾಯನ್ನು ದಾಟಿ ನೀನು ಅವರನ್ನು ಹುಡುಕು. ಆ ಮಾಯದ ನಡುವಿನಲ್ಲಿ ಅವರು ಕೂತ್ಕೊಂಡಿರ್ತಾರೆ. ಇವೆಲ್ಲ ನೀನು ಕ್ರಾಸ್ ಮಾಡಿ ಈಜಿಕೊಂಡು ಇವತ್ತೆಲ್ಲ ಫೈಟ್ ಮಾಡಬೇಕು. ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮತ್ಸರ ಅಂತಿರುವ ಆರು ಗುಣಗಳ ಈ ಭಕ್ತರು ಶಿಷ್ಯರ ಸಂಖ್ಯೆಯ ನಡುವಲ್ಲಿ ಒಂದು ನಿಜವಾದ ಶೂನ್ಯ ಸ್ಥಿತಿಯಲ್ಲಿರುವ ಶಿಷ್ಯ ಉಂಟಲ್ಲ, ವಿಲಿ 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 ಅಂತ ಒದ್ದಾಡ್ತಾನೆ, ಅವ್ನಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಅಷ್ಟು ಸುಲಭ ಇಲ್ಲ. ಕೊನೆಗೆ ಅನಿಸ್ತದೆ, ಯಾಕಪ್ಪ ನಾನು ಬಂದೆ, ಎಂಥದಕ್ಕೆ ನಾನು ಚೆನ್ನಾಗಿ ಇದ್ದೆ ಅಲ್ಲ ಅಂತ. ಇದು ಕೂಡ ಅನಿಸ್ತದೆ. ಮತ್ತೆ ಅನಿಸ್ತದೆ, ನಾನು ಸರಿ ಇದ್ದೆ, ನನಗೆ ಹುಚ್ಚು ಗಿಚ್ಚು ಹಿಡಿದಿಲ್ಲ ಅಂತ ಅನಿಸ್ತದೆ, ನನಗೇನಾಗಿದೆ ಅಂತ. ಮತ್ತೆ ಅನಿಸ್ತದೆ, ಎಲ್ಲರೂ ಓಡಿಯೇ ಬಿಡೋಣ ಎಲ್ಲಿಯಾದರೂ ಅಂತೇಳಿ. ಸಾವಿರ ರೀತಿಯಲ್ಲೆಲ್ಲ ವಿಷಯಗಳು ಸೃಷ್ಟಿಯಾಗ್ತದೆ. ಅಷ್ಟು ಸುಲಭದಲ್ಲಿ ಆ ಸತ್ಯವನ್ನು ಮುಟ್ಲಿಕ್ಕೆ ಆಗುವುದಿಲ್ಲ ಅಂತೇಳಿ. ಆ ಸತ್ಯವನ್ನು ಮುಟ್ಟಬೇಕಾದ್ರೆ ಪೂರ್ವಜನ್ಮದ ಪುಣ್ಯ ಇರಬೇಕು, ದೃಢವಾದ ಒಂದು ಸಂಬಂಧ ಇರಬೇಕು. ಆಗ ಅದು ಆಟೋಮೆಟಿಕ್ ಕನೆಕ್ಟ್ ಆಗ್ತದೆ. ನಾವು ಕನೆಕ್ಟ್ ಮಾಡಲಿಕ್ಕೆ ಹೋದರೆ ಅದು ಕನೆಕ್ಟೇ ಆಗೋದಿಲ್ಲ, ಚಾನ್ಸೇ ಇಲ್ಲ. ನೀವು ಏನೋ ಮಾಡಿದರು, ಎಷ್ಟು ಪ್ರೀತಿ ತೋರಿಸಿದ್ರು, ಎಷ್ಟು ಶರಣಾಗತಿಯಿಂದ ಸೇವೆ ಮಾಡಿದರೂ, ಅದು ಒಂದು ದಿನ ನಿಮ್ಮ ಒಳಗಿನ ಒಂದು ವಿಷಯ ಪಟ್ಟ ಅಂತ ಒಳಗೆ ಬರ್ತದೆ, ಅದು ಕನೆಕ್ಟ್ ಆಗುದಿಲ್ಲ. ಅದು ನಿಮ್ಮ ವಿಧಿಯಲ್ಲಿ ಬರೆದಿದ್ದರೆ, ಅದು ನಿಮಗೆ ಅಂತ ಸಿಗಬೇಕು ಅಂತಿದ್ದರೆ ಅದು ನಿಮ್ಮಿಂದ ಪಡೆದುಕೊಂಡೇ ಆಗ್ತದೆ. ನಿಮಗೆ ನೀವು ಪಡ್ಕೊಳ್ಳಿಕ್ಕೆ ಬಂದದ್ದು ಅದು ನಿಮಗೆ ಅಂತ ಇದ್ದರೆ, ಅದು ನಿಮಗೆ ಅಂತ ಇಲ್ಲದಿದ್ದರೆ ನೀವು ಏನು ಮಾಡಿದರೆ ಆಗುದಿಲ್ಲ ಅಂತ ಹೇಳಿ.
ನಮಗೆ ಯಾವುದಿದೆ ಅಂತ ನಾವು ಹೇಗೆ ದೈವ ತಿಳಿಯೋದು? ಯಾಕಂದರೆ ಸುಮ್ಮನೆ ಭ್ರಮೆನಲ್ಲಿ ಸಮಯ ವ್ಯರ್ಥ ಮಾಡೋದು ಬದಲು ನಮ್ಮ ಸ್ಥಿತಿಯನ್ನು ನಾವು ಅರ್ಥ ಮಾಡಿಕೊಂಡು ಒಂದು ಸರಿಯಾದ ದಾರೀಲಿ ಹೋದೆ ಸಮಯ ವ್ಯರ್ಥ ಮಾಡ್ದೇ ಇರೋ ಸಮಯನ ಚೆನ್ನಾಗಿ ಉಪಯೋಗಿಸ್ಕೊಂಡು ಒಳ್ಳೆ ಕೆಲಸಗಳನ್ನ ಮಾಡ್ಬೋದಲ್ಲ.
ಅದನ್ನೆಲ್ಲ ಈಗ ಹೇಳಿದ ಇಷ್ಟೊತ್ತು.
ಹೌದು.
ಭ್ರಮೆಯಲ್ಲಿ ಇರಬೇಡ ಅಂತ ಹೇಳುದು. ಇರುವ ಸ್ಥಿತಿಯಲ್ಲೇ ಸಂತೋಷವಾಗಿರು ಅಂತ ಹೇಳುದು. ನಿನ್ನ ಕೆಲಸವನ್ನು ನೀನು ಮಾಡು, ಮನೆ ಹತ್ರ ಸಂತೋಷವಾಗಿರು, ಗುರುವಿನ ಸೇವೆಯನ್ನು ಮಾಡು, ಎಲ್ಲವನ್ನು ಮಾಡು. ಈಗ ಹೇಳಿದೆಲ್ಲ ಅರ್ಥ ಆಗಲಿಲ್ಲ ಎಂದು ಹೇಳಿದೆಲ್ಲ.
ನಾಳೆದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ, ಇವತ್ತಿನ ಕ್ಷಣದ್ರ ಬಗ್ಗೆ ಮಾಡ್ಕೊಂಡು ನಡೀತಿದ್ರೆ ಅದು ಏನಾಗಬೇಕು ಆಗ್ತದೆ.
ಹಾಂ, ಖಂಡಿತವಾಗಿಯೂ ಈ ಕ್ಷಣದ ಬಗ್ಗೆ ಯೋಚನೆ ಮಾಡು,
ಈ ಕ್ಷಣದಲ್ಲಿದ್ದು ಮಾಡ್ಕೊಂಡು ಹೋದರೆ ಅದೇ ಸತ್ಯ ಇರೋದು.
ಅದೇ ಸತ್ಯ.
ಅದೇ.
ಇದೆಲ್ಲ ಯಾಕೆ ಹೇಳೋದು? ಗುರುವಿನ ಸೇವೆ ಮಾಡಬೇಕು, ಇಲ್ಲಿ ಕೂತ್ಕೊಳ್ತಿ ಅಂತ ಹೇಳ್ತೀವಿ, ಅಷ್ಟು ಸುಲಭ ಇಲ್ಲ. ಕೂತ್ಕೊಳ್ಳಿಕ್ಕೆ ವರ್ಷಾನುಗಟ್ಟಲೆ ಕೂತ್ಕೊಳ್ಬೋದು. ವರ್ಷಾನುಗಟ್ಟಲೆ ಕೂತುಕೊಂಡ್ರೆ ಎಷ್ಟೋ ಯುಗಗಳಿಗಾಗುವ ಪ್ರಯೋಜನ ಆಗಬೇಕು ಅಂತ ಹೇಳೋದು.
ಹೌದು
ಸುಮ್ಮನೆ ಒಂದೇ ಶಾಲೆಯಲ್ಲಿ ಒಂದೇ ಬೆಂಚಲ್ಲಿ ಕೂತುಕೊಂಡು ಫೈಲಾಗಿಕೊಂಡು ಇದ್ದರೆ ಏನು ಪ್ರಯೋಜನ? ಒಂದೊಂದು ಒಂದೊಂದು ಬೆಂಚು ಜಾಸ್ತಿ ಆಗ್ತಾ ಹೋಗಬೇಕು, ಒಂದೊಂದು ಸ್ಟೆಪ್ ಹತ್ತುತ್ತಾ ಹೋಗಬೇಕು ಅಂತ ಹೇಳೋದು.
ಹೌದು
5ನೇ ಕ್ಲಾಸ್ನ ಬೆಂಚು 6ನೇ ಕ್ಲಾಸ್ನ ಬೆಂಚ್ ಆಗಬೇಕು, 6ನೇ ಕ್ಲಾಸ್ನ ಬೆಂಚು 7ನೇ ಕ್ಲಾಸ್ನ ಬೆಂಚ್ ಆಗಬೇಕು, ಹಾಗೆಯೇ ಅದು ಮೇಲೆ ಮೇಲೆ ಹತ್ತುತ್ತಾ ಹೋಗಬೇಕು ಅಂತ ಹೇಳೋದು. ಹಾಗೆ ಹತ್ತುತ್ತಾ ಹೋಗುವಾಗ ಶಿಖರದ ತುದಿಗೆ ಮುಟ್ಟುವಾಗ ಆ ಧ್ವಜ ಮೇಲೆ ಹಾರಾಡುವಾಗ ಆ ಧ್ವಜ ಹಾಕಿದವ ಯಾರಪ್ಪ? ಆ ಧ್ವಜ ಅಂದರೆ ಗುರುತತ್ವ. ಅದು ಹಾಕ್ಲಿಕ್ಕೊಬ್ಬ ಬೇಕಲ್ಲ. ಆ ಗುರುವನ್ನು ಹಿಡ್ಕೊಂಡಿದ್ದಾನಲ್ಲ ಒಬ್ಬ ಗಟ್ಟಿಯಾಗಿ, ಏನಾದರೂ ಸರಿ ಗುರುವನ್ನು ಹಿಡ್ಕೊಂಡ. ಅದು ಯಾರು ಗೊತ್ತುಂಟ? ಧ್ವಜ ಕಂಬ. ಅವ ಗಟ್ಟಿ ಹಿಡ್ಕೊಂಡ ಆ ಗುರುವನ್ನು, ಬಿಡಲಿಲ್ಲ ಅವನು. ಇದನ್ನು ಅರ್ಥ ಮಾಡಿಕೊಳ್ಳಿ. ಆ ಕಣ್ಣಿಗೆ ಕಾಣೋದು ಯಾರು ಗೊತ್ತುಂಟ? ಆ ಧ್ವಜದೊಟ್ಟಿಗೆ ಕಣ್ಣಿಗೆ ಕಾಣೋದು ಶಿಷ್ಯ, ಆ ಗುರುವಿನೊಟ್ಟಿಗೆ ಕಾಣೋದು ಅವರ ಪರಮ ಶಿಷ್ಯ. ಇದನ್ನು ಅರ್ಥ ಮಾಡಿಕೊಳ್ಳಿ. ಇದು ಯಾಕೆ ಹೇಳಿದಂದರೆ ಗುರುಮಾಲೆ ಧಾರಣೆ ಮಾಡಲಿಕ್ಕೆ ಬಂದವ ನೀನು. ಗುರುಮಾಲೆ ಧಾರಣೆ ಮಾಡಲಿಕ್ಕೆ ಬಂದವನಲ್ಲಿ ಆದೊಂದು ಪರಿವರ್ತನೆ.
ಹೌದು
ಈ ಪರಿವರ್ತನೆಯನ್ನು ಯಾವ ರೀತಿ ಬೇಕಾದರೂ ನಮಗೆ ಉಪಯೋಗಿಸಿಕೊಳ್ಳಬಹುದು, ಆದರೆ ಇದು ನಮಗೆ ಅವಶ್ಯಕತೆ ಇಲ್ಲ. ಸತ್ಯವನ್ನು ಹೇಳ್ತಾ ಇದ್ದೀವಿ ಅಷ್ಟೆ, ಸತ್ಯವನ್ನು ಹೇಳ್ತಾ ಇದ್ದೀವಿ, ಬೇರೆ ಸಿದ್ಧ ಸುಘೋಷೋಗಿ ಸಿದ್ಧರಾದ, ಸಿದ್ಧರಾದವ ಇನ್ನು ಎದ್ದು ಬುದ್ಧನಾಗಬೇಕು ಅಷ್ಟೇ ಹೇಳುದು. ಒಂದು ಜನ್ಮದ ಸಂಬಂಧ ಇಲ್ಲದೆ, ಒಂದು ಜನ್ಮದ ಸ್ಥಿತಿ ಇಲ್ಲದೆ ಈಗೆಲ್ಲ ಬಂದು ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುದು.
ಹೌದು ಗುರು. ಅದು
ಈಗ ನಿನಗೆ ಸತ್ಯದ ಅರಿವು ಆಗಬೇಕು ಅಂತ ಹೇಳುದು, ಇದು ಎಂತ ಹೇಳುದು ಅಂತ ಹೇಳಿ.
ಹೌದು.
ಈ ಸತ್ಯದ ಅರಿವಾದರೆ ನಿನಗೆಲ್ಲ ಅರಿವಾದಂತೆ. ಸರಿ, ಒಳ್ಳೆಯದಾಗಲಿ ನಿನಗೆ, ಶುಭವಾಗಲಿ.